Hello everyone, welcome back to my channel Life of d.k Kannada vlogs. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ನಾನು ಇಲ್ಲಿ ಟ್ಯಾರಿಸಿಗೆ ಬಂದಿದ್ದೀನಿ. I don't know ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ, because ನಾನು ಬ್ಯಾಕ್ ಸೈಡಿಂದ ವ್ಲಾಗ್ ಶೂಟ್ ಮಾಡ್ತಾಯಿದ್ದೀನಿ. ಇವಾಗ ಗಂಟೆ 7 ಆಗ್ತಾ ಬಂತು ಅಂತ ಅನಿಸುತ್ತೆ. ಆ್ಯಂಡ್ ಒಳಗಡೆ ಇದ್ದು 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 ಸಾಕಾಗೋಯಿತು. ಸೆಕೆ ಕೂಡ ತಡೆಯೋಕ್ಕಾಗಿಲ್ಲ. ಮಳೆ ಬಂದರೆ ಮಳೆ ಅಂತ ಅಂತೀವಿ ನಾವು, ತುಂಬ ಸೆಕೆ ಆದಾಗ ಸೆಕೆ ಅಂತ ಅಂತೀವಿ ಅಲ್ವಾ? ಮನುಷ್ಯ ಒಂಥರ ವಿಚಿತ್ರ. ಜೋರು ಮಳೆನೂ ಬರಬಾರ್ದು, ಸೆಕೆನೂ ಆಗಬಾರ್ದು ಅಲ್ವಾ? ಸೊ ಎಸ್, ಇವಾಗ ನಾನು ಇಲ್ಲಿ ಹೊರಗಡೆ ಏನಕ್ಕೆ ಬಂತೆ ಅಂತಂದರೆ ಸ್ವಲ್ಪ ಗಾಳಿ ಬರಲಿ, ಸ್ವಲ್ಪ ತಂಪು ತಂಪಾಗಲಿ ಅಂತ ಹೇಳಿಬಿಟ್ಟು ಇಲ್ಲಿ ಇವಾಗ ಬಂದಿದ್ದೀನಿ. ಹಾಗೆ ಇವಾಗ ನನಗೆ ಕೆಲಸ ಇದೆ ಕಿಚನಲ್ಲಿ. ಲೈಕ್ ಇವರು ಅಂದಿದ್ದು ಓಡ್ ರೊಟ್ಟಿ ಮಾಡು ಅಂತ ನಿನ್ನೆ ಡಿಮ್ಯಾಂಡ್ ಮಾಡಿದರು, ಓಡ್ ರೊಟ್ಟಿ ಮಾಡು ನಾಳೆ ಸಂಜೆ ಅಂತ. ಸೊ ಹಾಗಾಗಿ ಇವಾಗ ಓಡ್ ರೊಟ್ಟಿಗೆ ಪ್ರಿಪೇರ್ ಎಲ್ಲ ಮಾಡಿಟ್ಟು ಬಂದಿದ್ದೀನಿ. ಇನ್ನು ಇವರು ಬಂದ ಮೇಲೆ ದೋಸೆ ಮಾಡಬೇಕು ಅದನ್ನು. ಆ್ಯಂಡ್ ಅದರ ಜೊತೆ ಕರಿ ನಾನು ರಾಜ್ಮಾ ಮಾಡಿದ್ದೀನಿ. I think ಅವರೆಕಾಳು ಹೇಳ್ತಾರೇನೋ. ಸೊ ಸ್ವಲ್ಪ ಹೊತ್ತು ಇಲ್ಲಿ ಇದ್ದು ಮತ್ತೆ ಕೆಳಗಡೆ.
ಹಾಕು ಹಾಕು ಹಾಕು, ನಮ್ಮಲು ನಮ್ಮಲು. ಹೈ. ಉದಯ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಡೇಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ವಾರ ಬಂದುಬಿಟ್ಟು ಸಂಡೇ. ನಾನು ಬೆಳಿಗ್ಗೆನೇ ಸ್ನಾನ ಮಾಡಿ ಆಯಿತು. ನಾನು 7:30ಗೆ ಸ್ನಾನ ಮಾಡಿ ಎಲ್ಲ ಆಗೋಗಿದೆ. ನನಗೆ ಇವತ್ತೇನು 6:30ಗೆ ಎಚ್ಚರ ಆಗೋಗಿತ್ತು. ಹಾಗೆ ಸುಮ್ಮನೆ ಕೂತ್ಕೊಂಡಿದ್ದೆ. ಆಮೇಲೆ 7:30 ಒಳಗಡೆ ಸ್ನಾನ ಎಲ್ಲ ಮಾಡಿಕೊಂಡು ಇನ್ನು ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕಷ್ಟೇ. ಆ್ಯಂಡ್ ಇವತ್ತು ನನ್ನ ಮತ್ತು ಹಸ್ಬೆಂಡಿದ್ದು ಪ್ಲ್ಯಾನ್ ಇದೆ ಏನು ಅಂತಂದರೆ, ಹಿಂದ್ಗಡೆ ಎಲ್ಲ ಏನಿದೆ ನೋಡಿ, ಈ ಕಡೆ ಎಲ್ಲ ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಹುಲ್ಲಿದೆ. ಸೊ ಇದನ್ನ ಸ್ವಲ್ಪ ಕ್ಲೀನ್ ಮಾಡಬೇಕು ಅಂತ ಇದ್ದೀವಿ. ಹಸಿರು ಹಸಿರು ಇದ್ರೇ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ ಎಲ್ಲ. ಬಟ್ ಅಲ್ಲಿ ಕ್ಲೀನ್ ಮಾಡಬೇಕಾಗತ್ತೆ. ಇನ್ನು ಮಳೆ ನೀರಿಗೆ ನೀರು ಹೋಗೋದಕ್ಕೆ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಅದನ್ನ ಇವತ್ತು ಕ್ಲೀನ್ ಮಾಡಬೇಕು ಅಂತ ಇದ್ದೀವಿ. ಬ್ರೇಕ್ಫಾಸ್ಟಿಗೆ ನಾನು ಓಡ್ ರೊಟ್ಟಿ ಮಾಡಬೇಕು ಅಂತ ಇದ್ದೀನಿ. ನಾನು ನಿಮ್ಮ ಜೊತೆ ನಿನ್ನೆ ಹೇಳಿದ್ದೆ, ಓಡ್ ರೊಟ್ಟಿ ನನ್ನ ಹಸ್ಬೆಂಡ್ ಡಿಮಾಂಡ್ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು. ಸೊ ಅವರಿಗೆ ನಿನ್ನೆ 3 ಮಾಡಿ ಕೊಟ್ಟಿದ್ದೆ. ಇವಾಗ ಅದರ ಬ್ಯಾಟರ್ ಹಾಗೇ ಇದೆ. ಸೊ ಅದನ್ನೇ ಮಾಡಿ ತಿನ್ನಬೇಕು ಅಂತ ಇದ್ದೀವಿ. ಹಾಗೆ ಬನ್ನಿ ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ.
If you found the one, you should never give her up. I think it's the way life changes when in love, yeah. I surround my soul with the positivity. That's why I don't worry about the things that I don't see, yeah. These days I don't worry about much. I think we should have some more fun. I still dream about the days when we were young. I'll take a hit and still finish in one, yeah, yeah. Oh, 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 oh. Memory lane isn't that too far away from our hearts, yeah, yeah. The ones we keep close, we should never let go. So tell me who you love, baby. Take a moment to unwind, fix yourself and realign yourself with the world, baby. Breathe slow, baby, yeah. Ooh. We should breathe slow, we should breathe slow, we should breathe slow. We should breathe slow, we should breathe slow, we should breathe slow. We should
ನೋಡಿ ನಿಶಾ, ಇಲ್ಲಿ ಸ್ವಲ್ಪ ಮಣ್ಣಿದೆ, ಇಲ್ಲಿ ಮಣ್ಣಿದೆ, ಅದನ್ನು ಪಾಟಿಗೆ ಹಾಕು ಅಂತ ಹೇಳ್ಬಿಟ್ಟು ಅವಳಿಗೆ ಹೇಳ್ತಾ ಇದ್ದೀನಿ. ಗಿಡಗಳಿಗೆ ಹಾಕುತ್ತಲ್ಲ ಹಾಗೆ. ಸೊ ಇವರು ಇಲ್ಲಿ ತನಕ ಬಂದರು ಕ್ಲೀನ್ ಮಾಡ್ತಾ ಮಾಡ್ತಾ. ನೋಡಿ ನಮ್ಮದು ಕರಿಬೇವಿನ ಗಿಡ ನೋಡಿ ಎಷ್ಟು ದೊಡ್ಡದಾಗಿದೆ.